ಇವತ್ತು ಕನ್ನಡದ ಮೇರು ನಟ, ಕನ್ನಡಕ್ಕೆ ಅತ್ಯಂತ ಹಿರಿಯ ನಟ ಅಂತಂದ್ರೆ ಯಾರು? ಡಾಕ್ಟರ್ ರಾಜ್ಕುಮಾರ್. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಗುರುಗಳಾಗಿದ್ದಂಥವ್ರು ಯಾರು ಅಂತ ಹೇಳಿದ್ರೆ, ಅವರಿಗೆ ನಾಟಕ ಕಲಿಸಿದವರು ಯಾರು ಅಂತಂದ್ರೆ, ರಾಜ್ಕುಮಾರ್ ಅವರ ಹಿಂದಿನ ಹೆಸರೇನು? ಮುತ್ತುರಾಜು. ಮುತ್ತುರಾಜ್ಗೆ ನಾಟಕವನ್ನು ಕಲಿಸ್ಕೊಟ್ಟಂಥದ್ದು ಯಾರು ಅಂದ್ರೆ, ನಾಗರಾಜ್ ಅವರೇ, ರಾಘವೇಂದ್ರ ಅವರೇ, ಇಲ್ಲಿ ಬಂದಿರತಕ್ಕಂಥ ಅತಿಥಿಗಳಿಗೆ, ಈ ಊರಿನ ನಾಟಕಂ ಸುಬ್ರಹ್ಮಣ್ಯ ಶಾಸ್ತ್ರಿಗಳು, ಹೊಳಲಿ ಗ್ರಾಮದ ನಾಟಕಂ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ರಾಜ್ಕುಮಾರ್ ಅವರಿಗೆ ನಾಟಕವನ್ನು ಆಡ್ತಕ್ಕಂಥದ್ದು ಕಲಿಸ್ಕೊಟ್ಟಿದ್ದು. ಆ ಒಂದು ಗುಬ್ಬಿ ವೀರಣ್ಣ ಕಂಪನಿಯಲ್ಲಿ ತಬಲಾ ಮತ್ತು ಹಾರ್ಮೋನಿಯಂ ಬಾರಿಸ್ತಾ ಇದ್ದಂಥವರು, ಅಲ್ಲಿ ಚಿಕ್ಕ ಚಿಕ್ಕ ಪಾತ್ರಗಳನ್ನು ಮಾಡ್ತಾ ಇದ್ದಂಥವರು ನಮ್ಮ ಮಾವಂದಿರಾಗಿರ್ತಕ್ಕಂಥ ಕೃಷ್ಣಪ್ಪನವರು. ರಾಜ್ಕುಮಾರ್ ಜೊತೆಯಲ್ಲೇ ಇವರೆಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದ್ರು. ಹಾಗಾಗಿ ಈ ಗ್ರಾಮಕ್ಕೆ ಒಂದು ಕನ್ನಡದ ಕೊಡುಗೆ ಬಗ್ಗೆ ಎಷ್ಟು ವಿಶ್ವಾಸ ಇದೆ ಅಂತಕ್ಕಂಥ ಮಾತನ್ನ ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ. ಅದರ ಜೊತೆಗೆ ಹಲವಾರು ಈ ಒಂದು ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಇಡೀ ಪ್ರಪಂಚಾದ್ಯಂತ ಕೂಡ ಜ್ಞಾನವನ್ನು ಪ್ರಸರಣ ಮಾಡ್ತಾ ಇರ್ತಕ್ಕಂಥವರು ನಮ್ಮ ಗ್ರಾಮದವರೇ ಆಗಿರ್ತಕ್ಕಂಥ ವೀರೇಶಾನಂದ ಸರಸ್ವತಿ ಸ್ವಾಮಿಗಳು, ರಾಮಕೃಷ್ಣ ಮಿಷನ್. ವೀರೇಶಾನಂದ ಸ್ವಾಮಿಗಳ ಹಿಂದಿನ ಹೆಸರು ಶಂಕರ್ರಾಮು, ನಮ್ಮ ನಾಗಣ್ಣನವರ ಸುಪುತ್ರರು. ಅವರ ದೊಡ್ಡ ಮಗ ನಿರ್ಭಯಾನಂದ ಸರಸ್ವತಿ ಸ್ವಾಮಿಗಳು, ಅವರು ಬಿಜಾಪುರದ ಜಿಲ್ಲೆಯ ಮನಗೋಳಿನಲ್ಲಿರುತ್ತಾರೆ. ವೀರೇಶಾನಂದ ಸರಸ್ವತಿ ಸ್ವಾಮಿಗಳು ತುಮಕೂರಿನ ರಾಮಕೃಷ್ಣ ವಿವೇಕಾನಂದ ಮಠದ ಅಧ್ಯಕ್ಷರಾಗಿದ್ದಾರೆ. ಅವರ ಜೊತೆಗೆ ವಾಸುದೇವಾನಂದ ಸ್ವಾಮಿಗಳು, ಗಣೇಶಾನಂದ ಸ್ವಾಮಿಗಳು, ಇವರು ನಮ್ಮೂರಿನಲ್ಲಿ ಅವರೇ ಆಗಿರ್ತಕ್ಕಂಥವರು. ಪ್ರಪಂಚಾದ್ಯಂತ ಎಲ್ಲಿ ಸ್ವಾಮಿ ವಿವೇಕಾನಂದರು ಚಿಕಾಗೋದಲ್ಲಿ ನಮ್ಮ ದೇಶವನ್ನ ಕುರಿತು ಮಾತಾಡಿದಂತ ಒಂದು ವೇದಿಕೆ ಮೇಲೆ ಇವರಿಬ್ಬರು ನಿಂತ್ಕೊಂಡು ಮಾತಾಡಿದಂತ ಸನ್ನಿವೇಶದಲ್ಲಿ ಅಲ್ಲಿ ಹೇಳಿದ್ರಂತೆ, ಈ ಒಂದು ಭಾಷಣ ವಿವೇಕಾನಂದರ ಭಾಷಣಕ್ಕೂ ಮೀರಿಸ್ತಕ್ಕಂಥ ಭಾಷಣ ಆಗಿದೆ ಅಂತಕ್ಕಂಥ ಒಂದು ಮಾತನ್ನ ನಮ್ಮೂರದವರು ಅಲ್ಲಿ ಹೋಗಿ ಭಾಷಣ ಮಾಡಿದ್ದಾರೆ ಅಮೆರಿಕಾದಲ್ಲಿ ಅಂತಕ್ಕಂಥದ್ದು ನಮ್ಮ ಊರಿನ ಹೆಮ್ಮೆ. ಇದರ ಜೊತೆಗೆ ನಮ್ಮೂರಿನಲ್ಲಿ ವಿಶೇಷ ಪರಿಣತರು, ಜ್ಞಾನ ಸಂಪನ್ನರು ಆಗಿರ್ತಕ್ಕಂಥ ಈ ಊರಿನ ಹೆಸರು ಏನು ಗೊತ್ತಾ? ಈ ಊರಿನ ಹೆಸರು ಹೊಳಲಿ ಅಲ್ಲ, ಈ ಊರಿನ ಹೆಸರು ಹೊಳಲಿ ಅಗ್ರಹಾರ. ಅಗ್ರಹಾರ ಅಂತ ಹೇಳಿದ್ರೆ ಎಲ್ಲಿ ಪಂಡಿತರು ಮತ್ತು ಪಾಮರರಿಂದ ಕೂಡಿರ್ತದೆ, ವೇದ ವಿದ್ಯಾಭ್ಯಾಸ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳು ಕೂಡ ಅತ್ಯಂತ ಹಿರಿಮೆಯಲ್ಲಿದ್ದಂತಹ ಈ ಒಂದು ಗ್ರಾಮ. ಇಂತಹ ಗ್ರಾಮದಲ್ಲಿ ಬಹಳಷ್ಟು ಕೂಡ ಮಹನೀಯರು ತಮ್ಮ ಒಂದು ವೇದ ಒಂದು ಪಾರಾಯಣವನ್ನು ಮಾಡಿದ್ದಾರೆ. ಜೊತೆಗೆ ನೀವೆಲ್ಲ ಕೂಡ ಇಂತಹ ಉತ್ತಮವಾದಂತಹ ಕಾರ್ಯಕ್ರಮಗಳು ಮಾಡ್ತಾ ಇರೋದ್ರ ಜೊತೆಗೆ ಸಾಲು ಮರದ ತಿಮ್ಮಕ್ಕನನ್ನು ಕೂಡ ಇವತ್ತು ಕಾರ್ಯಕ್ರಮಕ್ಕೆ ಅವರಿಗೆ ಅರ್ಪಣೆ ಮಾಡತಕ್ಕಂಥ ಒಂದು ಕೆಲಸವನ್ನ ಕೂಡ ಮಾಡ್ತಾ ಇದ್ದೀರಿ. 987ನೇ, 83ನೇ ಇಸ್ವಿ ಜೂನ್ 30ನೇ ತಾರೀಕು ಶಾಪೂರು ಗ್ರಾಮದಲ್ಲಿ ನಾನು ಹೈಸ್ಕೂಲನ್ನು ಪ್ರಾರಂಭ ಮಾಡಿದಂಥ ಸನ್ನಿವೇಶದಲ್ಲಿ ಐದು ಜನ ಸಚಿವ ಸಂಪುಟದ ಸದಸ್ಯರನ್ನು ಐದು ಜನ ಕರೆಸ್ಕೊಂಡ್ ಬಂದಿದ್ದೆ ನಾನು. ಅವರ ಪೈಕಿ ಕ್ಯಾಬಿನೆಟ್ ಸಚಿವರಾಗಿರ್ತಕ್ಕಂಥ BA GVG ಅವನ ಜೊತೆ ನಮ್ಮ ಫ್ರೆಂಡ್ ಅವನು, ಅವನು ಕರ್ಕೊಂಡ್ಬಂದು ನಾನು ಇಲ್ಲಿ 280 ಎಕರೆ ಪ್ರದೇಶದಲ್ಲಿ ಗಿಡಗಳನ್ನ ನಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ವಿ. 280 ಎಕರೆ ಪ್ರದೇಶದಲ್ಲಿ ಆ GVG ಅಂತ ಹೇಳಿ ಅವರು ಸೋಮವಾರಪೇಟೆಯಿಂದ ಚುನಾಯಿತರಾಗಿ ಗುಂಡೂರಾವ್ ಅವರು ಸೋಲಿಸಿ ಗೆದ್ದಂತ ಅವರು ಪ್ರಥಮವಾಗಿ ಗೆದ್ದರು. ಆ ಒಂದು ಪ್ರದೇಶ ಉಳಿಬೇಕಾಗಿದ್ರೆ ನಮಗೆ ರಾಮ್ ಪ್ರಸಾದ್ ಅಂತ ಹೇಳಿ ಒಬ್ಬ ಜಿಲ್ಲಾಧಿಕಾರಿಗಳಿದ್ರು. ಬೇರೆ ಊರಿನವರು ಬಂದು ನಮಗೆ ಗೊತ್ತಿಲ್ಲದೆ ಅಲ್ಲಿ ಕಾಂಪೌಂಡ್ ಎಲ್ಲ ಹಾಕೊಂಡ್ಬಿಟ್ಟು 5 ಎಕರೆ, 3 ಎಕರೆ, 4 ಎಕರೆ ಕಾಂಪೌಂಡ್ ಹಾಕಿರ್ತಕ್ಕಂಥ ಸನ್ನಿವೇಶದಲ್ಲಿ ರಾತ್ರಿ ನಾನು 1 ಗಂಟೆ ರಾತ್ರಿನಲ್ಲಿ DC ಅವ್ರನ್ನ ಮತ್ತು SPನ ಕರ್ಕೊಂಡ್ ಬಂದಿದ್ದೆ ಇಲ್ಲಿಗೆ. ಆ ಕಾಂಪೌಂಡ್ಗಳೆಲ್ಲ ತೆಗಿಬೇಕು, ಗ್ರಾಮಕ್ಕೆ ಉಪಯೋಗ ಆಗ್ತಕ್ಕಂಥ ರಸ್ತೆ ಒಂದು ಜಾಗ ಆಗಬೇಕು ಅಂತಕ್ಕಂಥದ್ದು ಮಾಡೋದಕ್ಕೆ ರಾಮ್ ಪ್ರಸಾದ್ ರಾತ್ರಿ 12 ಗಂಟೆ ಮೇಲೆ ಬಂದು ರಿಸರ್ವ್ ವ್ಯಾನ್ ಎಲ್ಲ ಕರ್ಕೊಂಡ್ಬಂದು ಅದನ್ನೆಲ್ಲ ಎತ್ತಿಸಿದ್ರು. ಇವಾಗ ಆ ಜಾಗದಲ್ಲಿ ಒಂದು ಕಾಲೇಜು ಒಂದು ಪ್ರಾರಂಭ ಆಗ್ತಾ ಇದೆ. ಒಂದು 50 ಎಕರೆ ಪ್ರದೇಶದಲ್ಲಿ ವಿದ್ಯುತ್ ಉತ್ಪನ್ನ ಆಗ್ತಕ್ಕಂಥ ಕಾರ್ಯಕ್ರಮ, ಮೊರಾರ್ಜಿ ವಸತಿ ಶಾಲೆ ಇರ್ಬೋದು, ಹೀಗಾಗಿ ಅನೇಕ ಒಂದು ಕ್ರಿಕೆಟ್ ಸ್ಟೇಡಿಯಂಗೆ ಜಾಗ ಇರ್ಬೋದು, ಅದೆಲ್ಲ ಕೂಡ ಉಪಯೋಗ ಆಗ್ತಾ ಇದೆ. ಹಾಗಾಗಿ ಹೊಳಲಿ ಗ್ರಾಮದ ಬಗ್ಗೆ ವಿಶೇಷವಾಗಿ ನಾನು ಹೇಳ್ತಕ್ಕಂಥದ್ದೇನೂ ಇಲ್ಲ. ಈ ಒಂದು ಸನ್ನಿವೇಶದಲ್ಲಿ ನಮಗೆ ಉತ್ತಮವಾದಂಥ ಒಂದು ದೇವಾಲಯ ಆಗಿದೆ, ಅದಕ್ಕೆ ವಿಶೇಷ ಒಂದು ಚೌಟ್ರಿ ಕೂಡ ಆಗಿದೆ, ಗ್ರಾಮಕ್ಕೆ ನಾನಾ ರಸ್ತೆಗಳ ಸಂಪರ್ಕ ಕೂಡ ಆಗಿದೆ. ಈ ಕೆರೆಯನ್ನು ಇವತ್ತಿನ ದಿವಸ ನಾವು ನೆನೆಸ್ಕೊಳ್ಳದೆ ಇದ್ರೆ ತಪ್ಪಾಗುತ್ತೆ. ಮೊದಲು ಈ ಕೆರೆಯಲ್ಲಿ ಯಾರು ಕೂಡ ವ್ಯವಸಾಯಕ್ಕೆ ನೀರನ್ನು ಉಪಯೋಗಿಸ್ತಕ್ಕಂಥ ಹಕ್ಕು ನಮ್ಗೆ ಯಾರಿಗೂ ಇರಲಿಲ್ಲ. ಯಾರಾದರೂ ನೀರನ್ನು ಉಪಯೋಗಿಸಿದ್ರೆ, ಕೆರೆ ನೀರನ್ನು ಉಪಯೋಗಿಸಿದ್ರೆ ಜೈಲಲ್ಲಿ ಹಾಕ್ತಾ ಇದ್ರು. ಅವಾಗ ಕರ್ಕೊಂಡು ಬಂದು ಪೊಲೀಸ್ ಕೇಸ್ ಹಾಕ್ತಾ ಇದ್ರು. ಆದರೆ ನಾನು ಇವತ್ತು ಸಂಜಯ್ ದಾಸ್ ಗುಪ್ತಾ ಅವ್ರನ್ನ ನಾನು ನೆನೀತೇನೆ, ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಸಂಜಯ್ ದಾಸ್ ಗುಪ್ತಾ ಅವ್ರನ್ನ ನಾನು ನೆನೀತೇನೆ. ಅವ್ರನ್ನ ಇಲ್ಲಿ ಕರ್ಕೊಂಬಂದು ಈ ಕೆರೆ ನೀರು ಯಾರಿಗೂ ಬಿಡಬೇಡಿ, ನೀವು ಸ್ಟಾಪ್ ಮಾಡಿ ತೂಬುಗಳನ್ನ ಅಂತಕ್ಕಂಥ ಆದೇಶವನ್ನು ನಾನು ಮಾಡಿಸಿದೆ. ಇದರ ಜೊತೆಗೆ ಈ ಕೆರೆಯಲ್ಲಿ 100 ಬೋರ್ವೆಲ್ಗಳು, ಒಂದೊಂದು ಅಡಿ ಅಗಲದ್ದು ಬೋರ್ವೆಲ್ ಹಾಕಿ, 100 ಬೋರ್ವೆಲ್ ಹಾಕಿ, ಆ ಬೋರ್ವೆಲ್ಗಳನ್ನ ನೀರಿನ ಶೇಖರಣೆ ಒಂದು ಜಾಕ್ ವೆಲ್ ತರ ಮಾಡಿ ಇದನ್ನ ಕೆಜಿಎಫ್ಗೆ ಶಿಫ್ಟ್ ಮಾಡ್ತಕ್ಕಂಥ ಒಂದು 280 ಕೋಟಿ ಪ್ರಾಜೆಕ್ಟ್ ಮಾಡಿದ್ರು. ಆ 280 ಕೋಟಿ ಪ್ರಾಜೆಕ್ಟ್ನ ಮಾಡಬಾರದು ಅಂತಕ್ಕಂಥ ಒಂದು ವ್ಯವಸ್ಥೆ ಮಾಡಿ ಎ.ಎನ್. ಯಲ್ಲಪ್ಪ ರೆಡ್ಡಿ, ಪರಿಸರವಾದಿ ಎ.ಎನ್. ಯಲ್ಲಪ್ಪ ರೆಡ್ಡಿ ಅವ್ರನ್ನ ಈ ಜಾಗ ಕರ್ಕೊಂಬಂದು, ಸುರೇಶ್ ಹುಬ್ಳಿಕರ್ ಅವ್ರನ್ನ ಕರ್ಕೊಂಬಂದು ದೊಡ್ಡ ಗಲಾಟೆಗಳು ಮಾಡಿ ಬೆಂಗಳೂರು ಲೆವೆಲ್ ಕೋರ್ಟ್ಗಳೆಲ್ಲ ಕೇಸುಗಳೆಲ್ಲ ಹಾಕೊಂಬಂದು ಆ ಪ್ರಾಜೆಕ್ಟ್ ಏನಾದರೂ ಆಗಿದ್ದಿದ್ರೆ ನಮ್ಮ ಗ್ರಾಮ ಇವತ್ತಿನ ದಿವಸ ಅಟಕಾಮ ಮರುಭೂಮಿಯಾಗಿ ಈ ಗ್ರಾಮದಲ್ಲಿ ಯಾರು ವ್ಯವಸಾಯ ಮಾಡೋಕ್ಕಾಗ್ತಾ ಇರಲಿಲ್ಲ, ಎಲ್ಲ ಒಣಗೋಗ್ತಾ ಇತ್ತು. ಆ ಪ್ರಾಜೆಕ್ಟ್ನು ಕೂಡ ನಿಲ್ಲಿಸಬೇಕಾದ್ರೆ ಗ್ರಾಮಸ್ಥರ, ಪಕ್ಕದ ಊರುಗಳವ್ರನ್ನ ಮತ್ತು ಹಿರಿಯ ಬೇರೆ ಬೇರೆ ನಮ್ಮ ಇವತ್ತು ನಾನು ನಮ್ಮ ನಂಗ್ಲಿ ಚಂದ್ರಶೇಖರ್ ಅವ್ರನ್ನ, ಮುನಿಯಪ್ಪನವ್ರನ್ನ, ಲಕ್ಷ್ಮೀಪತಿ ಅವ್ರನ್ನ, ವಿಜಯ್ ಕುಮಾರ್, ನಮ್ಮ ಸ್ನೇಹಿತರು ಬಹಳಷ್ಟು ಜನ ಕರ್ಕೊಂಬಂದು ಊರೂರಿಗೂ ಹೋಗಿ ಸುತ್ತಮುತ್ತ ಹೋಗಿ ಹೋರಾಟಗಳೆಲ್ಲ ಮಾಡ್ಕೊಂಬಂದ್ವಿ. ಹೀಗೆಲ್ಲ ಮಾಡಿದ್ದೀವಿ ಅಂತಕ್ಕಂಥದ್ದು ಹೇಳಿ ಹಿರಿಮೆ ಆಗ್ತದೆ.